ಆದರೆ ಸರ್ ಸರ್
ಇನ್ನೊಂದೇನಂತ ಹೇಳಿದ್ರೆ, ಕಾಂಗ್ರೆಸ್ ಕಾಂಗ್ರೆಸ್ನವರು ಹೇಳಿದಾಗೆ ಪೊಲೀಸ್ ಇಲಾಖೆ ಕೇಳ್ತಾರೆ ಅಂತೇಳಿ ಆರೋಪ ಮಾಡ್ತಿದ್ದಾರೆ ಅಂತ.
ಅಲ್ಲ, see, those things I cannot comment. As a police officer, what I can comment, I will comment.
Sir ಮತ್ತು ಪೊಲೀಸ್ ಕಡೆಯಿಂದ ಕೂಡ ಈ ನೋಟಿಸ್ ಕೊಡುವ ವಿಷಯದಲ್ಲಿ ಆ ಪ್ರೊಸೆಸಲ್ಲಿ ಎಡವಟ್ಟುಗಳಾಗಿದೆ ಅಂತ ಒಂದು ಆರೋಪ.
ಅಲ್ಲ ಸರ್, ಈಗ ಅಷ್ಟೊಂದು ಪೋಸ್ಟ್ ಬಂತಲ್ಲ
ಇಲ್ಲ, ಅದನ್ನೇನಾದರೂ ಇದ್ದರೆ they can always submit it to court, we will take care. ಯಾವ ಪ್ರೋಸೆಸ್ನಲ್ಲಿ ಒನ್ ಪರ್ಸೆಂಟು ಕೂಡ ನಮ್ಮ ಕಡೆಯಿಂದ ಯಾವುದು ಮಿಸ್ಟೇಕ್ ಇಲ್ಲ.
ಈಗ ಇನ್ನೊಂದು notice
Whatever notice was suppose to be given, both the notices were given. ಅವರಿಂದ ಸೈನು ಕೂಡ ತಗೊಂಡಿದ್ದೇವೆ ಕ್ಲಿಯರ್ ಕಟ್ ಆಗಿ.
ಇನ್ನೊಂದು ನೋಟಿಸ್ ಈಗ ಐದು ದಿವಸದೊಳಗೆ ಹಾಜರಾಗ್ತೇನೆ ಅಂತ ಹೇಳಿ ಒಂದು ನೋಟಿಸಿಗೆ ಅವರು ಹೇಳಿದ್ದಾರೆ ಮೊನ್ನೆ ಸ್ಟೇಷನಲ್ಲಿ. ಮೊನ್ನೆ ಸ್ಟೇಷನಲ್ಲಿ ಒಂದು ನೋಟಿಸ್ ಕೊಟ್ಟರು ವಾಪಸ್, ಮತ್ತೆ ಬರ್ಬೇಕಂತ ಹೇಳಿ.
ಪಾರ್ಡನ್?
ಅದಕ್ಕೆ
ಅಲ್ಲ, when ever it is required ಅದು ಐ ಒಗೆ ಸಂಬಂಧಪಟ್ಟಿದ್ದು. See, I am not the I O. I O ಯಾವಾಗ ಬೇಕಿದ್ರೂ ಕರ್ಸ್ಕೊಳ್ಳೋ ಒಂದು ಅಧಿಕಾರ ಅವ್ರಿಗಿದೆ, ಅವ್ರು ಕರ್ಸ್ಕೊತಾರೆ ಎನಿ ಟೈಮ್.
ಸರ್, ಈ
ಅದು ಕ ಅವರು ಅದಕ್ಕೆ ಕೋಆಪ್ರೇಟ್ ಮಾಡದೇ ಇದ್ದರೆ ಏನು ಪ್ರೊಸೀಜರ್ ಪ್ರಕಾರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮಾಡಬೇಕು, ಅದನ್ನು ಕೂಡ ಇದೆ, ಅದನ್ನು ಮಾಡ್ತಾರೆ.
ಸರ್, ಈ ಬ್ಲಾಸ್ಟಿಂಗ್ ಕೇಸಲ್ಲಿ ಫಸ್ಟ್ ಕೇಸ್ ಅದೇ ಹೆಸರಲ್ಲಿ ಆ ಕೇಸ್ ಏನಾಗಿದೆ ಸರ್? ಮತ್ತು ಅದರಲ್ಲಿ ಆರೋಪಿಗಳ ಇನ್ನೂ ಒಬ್ಬ ಆರೋಪಿ ಬಂಧನ ಆಗಿಲ್ಲ.
ಅದೇ ಒಂದಾಗಿಲ್ಲ, ಅದನ್ನು ವಿಚಾರ ಮಾಡ್ತಾ ಇದ್ದೀವಿ. ಬೇಗನೆ ಅದನ್ನು ಒಂದು ಬಂಧನ ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ, ಮಾಡ್ತೀವಿ.
ಸರ್, ಈಗ ಬಂಧನ ಆಗಿರೋರು ಅಮಾಯಕ ಅಂತ ಹೇಳುವಂಥದ್ದು.
ಅಲ್ಲ, ಸಿ ಎಲ್ ಈಗ ಈ ಮೂರು ಜನ ಕೂಡ ಅವ್ರ ಪ್ರಕಾರ ಅವ್ರ ಅಮಾಯಕರೇ. ಈ ಮೂರು ಜನ ಈಗ ನಾನೇನು ದರೋಡೆ ಕೇಸ್ ಹೇಳಿದೆ, ಅವರು ಕೂಡ ಅವ್ರ ಪ್ರಕಾರ ಅವ್ರ ಅಮಾಯಕರೇ. ನಾವು ಏನು ಎವಿಡೆನ್ಸ್ ಕೊಡಬೇಕು ಅದನ್ನು ಕೊಡ್ತೀವಿ ಕೋರ್ಟ್ಗೆ. ಅವರು ಏನು ಇಲ್ಲ ನಾನು ಅಮಾಯಕ ಅಂತಾರೋ ಅವ್ರು ಕೋರ್ಟ್ಗೆ ಹೇಳಿ. As per that, law is very simple. It is not what I say or somebody else says ಥರ ಅಲ್ಲ ಅದು. ಕಾನೂನಿಗೆ ಬೇಕಾಗಿರೋದು ಸಾಕ್ಷಿ, ಅದ್ರ ಪ್ರಕಾರನೇ ಮಾಡೋದು. ಈಗ ನಾನು ರ್ಯಾಂಡಮ್ ಆಗಿ ಇಲ್ಲಿಂದ ಐದು ಜನನ ಕರ್ಕೊಂಡು ಹೋಗ್ಬಿಟ್ಟು ಈ ಕೇಸ್ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಕೋರ್ಟ್ ಒಪ್ಕೊಳ್ಳುತ್ತಾ? ಕೋರ್ಟಿಗೆ ಬೇಕಾಗಿರೋದು ಸಾಕ್ಷಿ ಅಲ್ವಾ?
ಸರ್, ಹಾಗಿದ್ರೆ ಅಲ್ಲ ಸರ್, ಸ್ಥಳದ ಮಾಲೀಕರನ್ನ ಫಸ್ಟಿಗೆ ಯಾಕೆ ಅರೆಸ್ಟ್ ಮಾಡಲಿಲ್ಲ?
ಆ ಸಾಕ್ಷಿ ಏನಿದೆ ಕೋರ್ಟಿಗೆ ಕೊಡ್ತೀವಿ.
ಡಿಟೋನೇಟರ್ ಡಿಟೋನೇಟರ್ ಸಿಕ್ಕಿದವರು ಸ್ಥಳದಲ್ಲಿ ಅಲ್ಲ, ಅದು ಅವರು ಆಕ್ಚುಲಿ ಅಫೆನ್ಸ್ ಅಲ್ವಾ?
ಪಾಡನ್ ಪಾಡನ್ ಅರ್ಥ ಆಗಲಿಲ್ಲ.
ಈಗ ಏನು ಸಿಕ್ಕಿದೆ, ಗಣಿಗಾರಿಕೆ ನಡೆದಿದೆ, ಆ ಸ್ಥಳದ ಮಾಲೀಕರನ್ನ ಯಾಕೆ ಫಸ್ಟಿಗೆ ವಶಪಡಿಸಿಕೊಳ್ಳಿಲ್ಲ?
ಅಲ್ಲ, ಆ ಸ್ಥಳದ ಮಾಲೀಕರು ಯಾರು ಅನ್ನೋದು ಫಸ್ಟ್ ವಿಚಾರ ಮಾಡಬೇಕಲ್ಲ ಅದು. ಸಿ, because ಒಂದು ವರ್ಷನ್ is ಅದು ಗೌರ್ಮೆಂಟ್ ಜಾಗ ಅಂತ ಹೇಳಿ, ಇನ್ನೊಂದು ವರ್ಷನ್ ಪ್ರೈವೇಟ್ ಜಾಗ ಅಂತ ಹೇಳ್ಬಿಟ್ಟು, ಅದು ಗೌರ್ಮೆಂಟ್ ಜಾಗನ ಪ್ರೈವೇಟ್ ಜಾಗನ ಅನ್ನೋದು ವಿಚಾರಣೆ ನಡೀತಾ ಇದೆ. If it's a private ಜಾಗ ಅವರು ಕೂಡ ಅರೆಸ್ಟ್ ಆಗ್ತಾರೆ ಡೆಫಿನೆಟ್ಲಿ. Because ಅದನ್ನ ಅದನ್ನ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಕೇಳಬೇಕಲ್ಲ.
ಅಲ್ಲ, ಮತ್ತೆ ಗಣಿಗಾರಿಕೆ
ನೀವು ಹೋಗಿದ್ದ ಸ್ಪಾಟ್ನಲ್ಲಿ ಅಲ್ಲೇನು ಲೈಟ್ ಬಂದು ಹೇಳಲ್ಲ ಇದು ಪ್ರೈವೇಟ್ ಜಾಗ ಇದೆ, ಇದು ಗೌರ್ಮೆಂಟ್ ಜಾಗ ಇದೆ ಅಂತ ಎಲ್ಲಿ ಹೇಳುತ್ತೆ?
ಅದೀಗ ಹಾಗಾದ್ರೆ ಅರೆಸ್ಟ್ ಮಾಡಿದವ್ರನ್ನ ಯಾವ ರೀತಿಯಲ್ಲಿ ನೀವು ಒಮ್ಮೆಲೆ ಅರೆಸ್ಟ್ ಮಾಡಿದ್ರೆ? ಅಲ್ಲಿ ಏನಾದ್ರು ಪ್ರೂಫ್ ಇರ್ಲಿಲ್ವಲ್ಲ, ಅವರೇ ಮಾಡಿದ್ರು ಅನ್ನೋ ಏನಾದ್ರು?
ಅಲ್ಲಿ ವಿಚಾರಣೆ ಮಾಡಿದಾಗ ಈಗ ತಹಸೀಲ್ದಾರ್ನವರು ಅದನ್ನ, ಅದಕ್ಕೆ ಅಗೇನ್ ನಾನು ಇದನ್ನ ಪ್ರೆಸ್ ನೋಟಲ್ಲಿ ಕೂಡ ಹಾಕಿದ್ದೆ.
ತಹಸೀಲ್ದಾರ್ ವಿಚಾರಣೆ ಮಾಡಿ ಯಾರು ಇದನ್ನ ಮಾಡಿಸ್ತಿದ್ದಿದ್ದು ಅಂತ ಅಲ್ಲಿ ಮಾಡ್ತಿರೋ labourers, see labourers will not have any licence. Whenever you ask, labourers will only tell ಇದು ನಮ್ಮ ಕಡೆಯಿಂದ ಗಣಿಗಾರಿಕೆ ಯಾರು ಮಾಡಿಸ್ತಿದ್ದಾರೆ ಅನ್ನೋ ಹೆಸರು ಹೇಳ್ತಾರೆ. ಆ ಹೆಸರು ಯಾರು ಹೇಳಿದ್ರು ಅವ್ರದ್ದು ತಹಸೀಲ್ದಾರ್ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಥರ ಇಂಥವ್ರು ಅಂತ. ಅವ್ರೇನು ಗೊತ್ತಿಲ್ಲದೆ ಇರೋರು ಯಾರೋ ಮಾಡ್ತಿದ್ದಾರೆ ಅಂತಲೂ ಕೊಟ್ಟಿಲ್ಲ, ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ಆ ಬೇಸಿಸ್ ಮೇಲೆ ಅದೇ ಹೆಸರುಗಳ ಮೇಲೆ ಎಫ್ ಐ ಆರ್ ಆಗಿದೆ. ಆ ಇಬ್ಬರನ್ನೇ ನಮ್ಮವರು ವಿಚಾರಣೆ ಮಾಡಿ, ಅದು I mean ಆ ಕೆಲಸದವ್ರು ಯಾರಿದ್ದಾರೆ ವಿಚಾರಣೆ ಮಾಡಿ ಅದರಲ್ಲಿ ಒಬ್ಬ ಅರೆಸ್ಟ್ ಆಗಿದ್ದಾನೆ, ಇನ್ನೂ ಒಬ್ಬ ಪೆಂಡಿಂಗ್ ಇದೆ.
ಅವ್ರದ್ದೇನಾದ್ರು ಕ್ಲೂ ಇದೆ ಈಗ ಒಂದು ಆರೋಪಿ ಎಲ್ಲಿ?
ಅಲ್ಲ, ಅದು ಕ್ಲೂ ಇದೆಯಾ ಅಂದರೆ ಹೆಂಗೆ ನಾನು ಈಗ ಹೇಳಿದ್ರೆ ಅವ್ರು ಅಲ್ಲಿಂದ ಮೂವ್ ಆಗ್ತಾರೆ ಹೇಗೆ? It's not like that ಅಲ್ಲ. I mean clue ಇರ್ಬೋದು, ಇಲ್ಲದೆ ಇರ್ಬೋದು.
ಇಷ್ಟು ಇಷ್ಟು ಲೇಟ್ ಯಾಕೆ ಅಂತ ಅದು?
ಅಲ್ಲ, ಇಷ್ಟು ಲೇಟ್ ಯಾಕೆ ಅಂದರೆ ಎಲ್ಲರೂ ಸಿಕ್ಬಿಡಲ್ಲ ಅಲ್ಲ ಇಮಿಡಿಯೇಟಾಗೆ. We will put our efforts, ಸಿಗಬೇಕಲ್ಲ. ಈಗ ನಾಲ್ಕು ವರ್ಷ ಆದಮೇಲೆ ಒಬ್ಬನು ಸಿಕ್ಕಿದ್ದಾನೆ. ಇಷ್ಟು ಲೇಟ್ ಯಾಕೆ ಅಂತ ಕೇಳಿದ್ರೆ ನಾಲ್ಕು ವರ್ಷ ಸಿಕ್ಕಿರಲಿಲ್ಲ, ಆಗಿತ್ತು ಈ ಕೇಸ್, ಅದಾದ್ಮೇಲೆ ಈಗ ಸಿಕ್ಕಿದ್ದಾರೆ, ಸಿಗ್ತಾರೆ.
ಸರ್, ಈಗ ಮತ್ತೊಂದು, ಈಗಾಗಲೇ ಅರೆಸ್ಟ್ ಆಗಿರುವ ಆರೋಪಿ ರೌಡಿ ಶೀಟರ್ ಅಲ್ಲ ಅಂತ ಶಾಸಕರೊಂದು ಮಾಧ್ಯಮದಲ್ಲಿ ಹೇಳಿದ್ದಾರೆ.
ಅಲ್ಲ, ಅವರು ಹೇಳ್ಬೋದು, ನಾವು ನಾವು ಪ್ರೆಸ್ ನೋಟಲ್ಲಿ ಆಲ್ರೆಡಿ ಕೊಟ್ಟಿದ್ದೀವಿ ರೌಡಿ ಶೀಟರ್ ಅಂತ. ಅಲ್ಲ ಅಂತ ಅವ್ರು ಹೇಳೋದಾದ್ರೆ ಅದು ಅವರು. See, I cannot reply for everything that somebody tells. ನಾಳೆ ಹಂಗಿದ್ರೆ ಸಾವಿರ ಹೇಳಿದ ಸಾವಿರಕ್ಕೂ ನಾನು ರಿಪ್ಲೈ ಹೇಗೆ ಕೊಡಲಿ? ನಾವು ಏನು ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಕೇಳಿ. ನೀವೇನಾದರೂ ನಮ್ಮಲ್ಲಿ ಮಾಹಿತಿ ತಪ್ಪಿದ್ರೆ ನಾವು will rectify it.
Clarity ರೌ ರೌಡಿ ಶೀಟರ್ ಹೌದಾ ಅಲ್ವಾ ಅಂತ.
ಅದಕ್ಕೆ ಕ್ಲಾರಿಟಿ
ಅದೇ ನಾವು ಕೊಟ್ಟಿದ್ದೀವಲ್ಲ ರೌಡಿ ಶೀಟರ್ ಅಂತ.
ನಿಮ್ಮನ್ನು ಮತ್ತು ಎಮ್ ಎಲ್ ಎ ಅವರು ನಿಮ್ಮನ್ನು ವ್ಯಂಗ್ಯ ಮಾಡಿದ್ರು, ನಿಮ್ಮ ಗ್ರೂಪಿನವರೆಲ್ಲ ಪೊಲೀಸರು.
ಅಲ್ಲ, that is ಆಲ್. ಅದಕ್ಕೆಲ್ಲ ಏನೂ ಇಲ್ಲ, there is nothing. ಯಾರು ಯಾರನ್ನ ಬೇಕಿದ್ರು ವ್ಯಂಗ್ಯ ಮಾಡ್ಕೋಬೋದು, that is their wish, it is their personal things. Lawfully ನಾವೇನು ಮಾಡ್ಬೇಕು ಆ ಕ್ರಮ ತಗೊಂಡಿದ್ದೇವೆ ಅಷ್ಟೇ. There is nothing else in this.
ಮತ್ತೇನಂತ ಹೇಳಿದ್ರೆ, ಪೊಲೀಸ್ ಸ್ಟೇಷನ್ಗೆ ನುಗ್ಗಿದ್ದು ಮತ್ತು ಇಲ್ಲಿಗಲ್ ಆಗಿ ಪ್ರತಿಭಟನೆ ಮಾಡಿ ಪರ್ಮಿಷನ್ ಇಲ್ಲದೆ, ಅದರಲ್ಲಿ ಕೆಲವರನ್ನೆಲ್ಲ ಆರೋಪಿಗಳನ್ನು ಮಾಡಿದ್ದಾರೆ ಅಂತ.
ಯಾವ್ದು ಯಾವುದು?
ಎಷ್ಟು ಎಮ್ ಎಲ್ ಎ ಅಲ್ಲದೆ ಇತರರನ್ನು ಸೇರಿಸಿದ್ದಾರೆ ಅಂತ ಠಾಣೆಗೆ ನುಗ್ಗಿದ್ದು.
ಹೌದು, ಅಂದರೆ ಠಾಣೆಗೆ ನುಗ್ಗಿದ್ರೆ ಆ ಥರ ಮಾಡಿರೋದ್ರಲ್ಲಿ ಅವ್ರ ಜೊತೆ ಯಾರಿರ್ತಾರೋ ಅವ್ರು ಆಟೋಮೆಟಿಕ್ಲಿ ಆರೋಪಿಗಳೇ ಆಗ್ತಾರಲ್ವಾ? An unlawful assembly, once it is an unlawful assembly, ಅವರೆಲ್ಲರೂ ಸೇರ್ಕೊಳ್ತಾರಲ್ಲ. ಈಗ ಒಂದು ಹತ್ತು ಜನ ಬರ್ತಾರೆ, ಅದರಲ್ಲಿ ಒಬ್ಬ ಕಲ್ಲು ಹಾಕ್ತಾನೆ, ಇನ್ನು ಒಂಬ ಒಂಬತ್ತು ಜನದ್ದು ಒಂಬತ್ತು ಜನರಿಗೂ they'll be in the same case. ಈಗ ಇದೇ ಕೇಸ್ ತಗೊಳ್ಳಿ, ಇಲ್ಲಿ ಒಂದು ದರೋಡೆ ಆಗಿದೆ, ಅದರಲ್ಲಿ ಒಬ್ಬ ಮಾತ್ರ ಹೋಗಿ ಕಿತ್ಕೊಂಡಿದ್ದು ಗೋಲ್ಡ್ ಎಲ್ಲ, ಇನ್ನಿಬ್ರು ಬಾಗ್ಲ ಹತ್ರ ನಿಂತ್ಕೊಂಡಿದ್ರು. ಆ ಇಬ್ಬರದ್ದೇನು ತಪ್ಪಿಲ್ಲ ಅಂದಂಗೆ ಆಯಿತು. ನೀವು ಹೇಳೋ ಲಾಜಿಕ್ ಯೂಸ್ ಮಾಡಿದ್ರೆ, ಅನಾಲಜಿ ನಾವು ಹೇಳ್ತಾ ಇರೋದು. ಮತ್ತೆ ಸೇಮ್ ನೀವು ಈ ಕೇಸ್ಗೆ ಆ ಕೇಸ್ಗೆ ನಾನು ಇದು ಕೊಡ್ತಾ ಇದ್ದೀನಿ ಅಂತಲ್ಲ, ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ.